ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಬೇಬಿ ಕೂಡ ಬರ್ತಾಳಂತೆ ನಿಮ್ಮೆಲ್ರಿಗೂ ಹಾಯ್ ಮಾಡೋಕ್ಕೆ. ಹಾಯ್ ಮಾಡು, ಹಾಯ್ ಏನು ಕಟಿಂಗ್ ತೋರ್ಸ್ ನಿಂದು. ಸಿ ಗಾಯ್ಸ್, ನಮ್ಮ ಬೇಬಿ ಕಟಿಂಗ್ ಹೇಗಿದೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಫುಲ್ಲು ನೋಡಿ. ಇವತ್ತಿನ ನನ್ನ ಈವ್ನಿಂಗ್ ರುಟೀನ್ ಏನಿರುತ್ತೆ ಅಂತ ತೋರಿಸ್ತೀನಿ. ಒಳಗೆ ಆಟಾಡ್ತೀಯಾ? ಹೋಗಿ ಆಟಾಡು. ಓ ಕದ ಹಾಕ್ತೀನಿ ನಾನು, ಹೋಗು. ಫ್ರೆಂಡ್ಸ್, ಏನಂದರೆ ನಾನು ಅನ್ಕೋತಾ ಇದ್ದೆ, ಇವಾಗ ಟೈಮ್ ಸಂಜೆ 5:30 ಆಗಿದೆ, ಸೋಮವಾರ ಇದು. ನಾನು ಅನ್ಕೋತಾ ಇದ್ದೆ ಮನೆಯಲ್ಲೇ ಇದ್ದು ಬೋರ್ ಆಗ್ತಾಯಿತ್ತು, ಯಾವಾಗಲೂ ಮನೆಯಲ್ಲೇ ಇರ್ತೀನಿ. ನೀವು ಕೇಳ್ತಿರ್ತೀರಾ, ಸಿಸ್ಟರ್ ನಿಮಗೆ ಬೋರ್ ಆಗಲ್ವಾ ಅಂತ. ಆಬ್ವಿಯಸ್ಲಿ ಹಾಗೇ ಆಗುತ್ತೆ, ನಮ್ಮ ಬೇಬಿ ಇರ್ತಾಳೆ, ಸ್ವಲ್ಪ ಆಗಲ್ಲ. ಬಟ್ ಆದರೂ ನಾನು ಅನ್ಕೋತಾ ಇದ್ದೆ ಇವತ್ತು ವಾಕ್ ಹೋಗೋಣ ಅಂತ. ಅದರಲ್ಲೂ ಇವತ್ತು ಸೋಮವಾರ, ಯಾಕೆ ನಾನು ಇವಾಗ ದೀಪಾವಳಿ ಶಾಪಿಂಗ್ ಮಾಡಬಾರ್ದು? ನೆಕ್ಸ್ಟ್ ವೀಕ್ ಇನ್ನೂ ಟೈಮ್ ಇದೆ. ಇವತ್ತು ಬಂದು 21, ನೆಕ್ಸ್ಟ್ ವೀಕ್ 28 ಕೂಡ ಸಂತೆ ನಡೆಯುತ್ತೆ. ನಾನು ಅನ್ಕೋತಾ ಇದ್ದೆ ಈ ವೀಕೆ ಶಾಪಿಂಗ್ ಮಾಡೋಣ, ಯಾಕೆಂದರೆ ನೆಕ್ಸ್ಟ್ ವೀಕ್ ತುಂಬ ಭಾರ ಆಗುತ್ತೆ, ನನಗೆ ಒಬ್ಳಿಗೆ ಎತ್ಕೊಬರೋಕ್ಕಾಗಲ್ಲ. ಬೇಬಿನ ಇಟ್ಕೊಂಡು ಮತ್ತು ಕೆಲವೊಂದು ಐಟಮ್ಸ್ನ ಇಟ್ಕೊಂಡು ಒಬ್ಳಿಗೆ ಎತ್ಕೊಂಬರೋಕ್ಕಾಗಲ್ಲ. ನಾನು ಅನ್ಕೋತಾ ಇದ್ದೆ ದೀಪಾವಳಿಗೆ ಇವಾಗಲೇ ಶಾಪಿಂಗ್ ಮಾಡೋಣ ಅಂತ. ಕೆಲವೊಂದು ಅಡುಗೆ ಐಟಮ್ಸ್ ತರೋದಿದೆ. ಸೊ ಇವತ್ತು ಅನ್ಕೋತಾ ಇದ್ದೆ ಇವಾಗ ಹೋಗಿ ತರೋಣ, ಹೇಗೂ ವಾಕ್ ಮಾಡ್ದಂಗೂ ಆಗುತ್ತೆ, ನೆಕ್ಸ್ಟ್ ವೀಕ್ ನನಗೂ ಸ್ವಲ್ಪ ಭಾರ ಕಡಿಮೆ ಆಗುತ್ತೆ, ಆಮೇಲೆ ಏನಾದರೂ ಮರ್ತಿದ್ರೆ ನೆಕ್ಸ್ಟ್ ವೀಕ್ ನಾನು ತಗೊಬರ್ಬೋದು ಅಂದ್ಕೊಂಡು ನಾನು ಅನ್ಕೋತಾ ಇದ್ದೆ. ಸೊ ಇವಾಗ ಹೋಗಿ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಬಾ. ಸೊ ಮನೆಯಲ್ಲಿ ನೀವೊಬ್ಬರೇ ಮ್ಯಾನೇಜ್ ಮಾಡ್ತಾಯಿದ್ರೆ ಈ ಥರ ಮಾಡ್ಬೋದು. ಈ ವೀಕ್ ಒಂದು ತೊಗೊಂಬಂದು ನೆಕ್ಸ್ಟ್ ವೀಕು ತರ್ಬೋದು. ನಾನು ತಿಪ್ಟೂರಲ್ಲಾದರೆ ಎಲ್ಲ ಪ್ರಾವಿಷನ್ ಸ್ಟೋರ್ಗೆ ಹೋಗಿ ತೊಗೋತಾ ಇದ್ವಿ. ಇಲ್ಲಿ ಸಂತೆ ನಡೆಯುತ್ತೆ, ಹೇಗೂ ಎಲ್ಲ ಒಂದೇ ಕಡೆ ಸಿಗುತ್ತೆ, ತರೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಕೆಲವೊಂದು ಕುಕ್ ಮಾಡೋಕ್ಕೆ ಐಟಮ್ಸ್ ಕೂಡ ಇರಲಿಲ್ಲ, ತರಕಾರಿಗಳು, ಹಾಗಾಗಿ ಹೋಗಿ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನಿರು, ಹೇಗೂ ಹೋಗ್ತಾ ಇದ್ದೀನಲ್ಲ, ದೀಪಾವಳಿ ಶಾಪಿಂಗ್ ವ್ಲಾಗ್ ಮಾಡ್ದಂಗೂ ಆಗುತ್ತೆ ಅಂದ್ಕೊಂಡು ಇವತ್ತಿನ ಈ ಒಂದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಯ್ ಮಾಡಿ ಎಲ್ರಿಗೂ ಮಾಡ್ದಾ? ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ಪ್ರತಿಯೊಂದು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಓಕೆನಾ? ಆ್ಯಂಡ್ ಏನಂದರೆ ಗಾಯ್ಸ್, ಇನ್ನೊಂದು ಹೇಳಬೇಕು, ದೀಪಾವಳಿಗೆ ನಾನು ಇಲ್ಲಿರ್ತೀನ, ನಮ್ಮ ಅಮ್ಮ ಮನೆಗೆ ಹೋಗ್ತೀನ, ಇನ್ನೂ ನನಗೆ ಕ್ಲಾರಿಟಿ ಇಲ್ಲ. Because ನಮ್ಮ ಅಮ್ಮ ಮನೇಲಿ ಲಕ್ಷ್ಮಿ ಎಲ್ಲ ಕೂರಿಸಿ ಆಮೇಲೆ ಗೋಲ್ಡ್ ಎಲ್ಲ ಇರೋದ್ರಿಂದ ಗೋಲ್ಡೆಲ್ಲ ನಂದೇ ಹಾಕ್ಬಿಟ್ಟು ಅಲ್ಲಿ ಪೂಜೆ ಮಾಡ್ತಾರೆ. ನಮ್ಮಮ್ಮ ಕರೀತಾ ಇದ್ದಾರೆ ಬಾ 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 ಅಂತ. ಇನ್ನು ನಮ್ಮ ಹಸ್ಬೆಂಡ್ಗೆ ಕೇಳಿಲ್ಲ, ಪರ್ಮಿಷನ್ ತೊಗೊಂಡಿಲ್ಲ. ಆದರೂ ಇರಲಿ ಐಟಮ್ಸ್ ತರೋಣ ಅಂತ ಹೋಗಿ ತರ್ತಾ ಇದ್ದೀನಿ. ನೋಡೋಣ, ಇಲ್ಲಾದರೆ ಅಲ್ಲಿ, ಅಲ್ಲಾದರೆ ಅಲ್ಲಿ, ನೋಡೋಣ. ಇನ್ನು ನನಗೆ ಕ್ಲಾರಿಟಿ ಇಲ್ಲ. ನನಗೆಲ್ಲ ಅನಿಸುತ್ತೆ ಖುಷಿ ಅಲ್ಲೇ 90% ಇಲ್ಲೇ ಮಾಡಬೇಕು ಅಂತ ಇದೆ. ಬಟ್ ನಮ್ಮ ಅಮ್ಮ ಅಪ್ಪ ಇಬ್ಬರು ಫೋರ್ಸ್ ಮಾಡಿ ಕರೀತಾ ಇದ್ದಾರೆ, ಗೊತ್ತಿಲ್ಲ ಹೇಗೆ ಏನಾಗತ್ತೆ ಅಂತ. ಇದು ಹೋಗೋಕ್ಕೆ ಮುಂದೆ ನಿಂತಿದೆ. ಬರ್ತೀನಿ, ಊರಿಗೆ ಹೋಗ್ತೀನಿ, ಊರಿಗೆ ಹೋಗ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ. ನಾನು ಅಲ್ಲಿಗೆ ಹೋಗ್ಬಿಟ್ರೆ ನಮ್ಮ ಹಸ್ಬೆಂಡ್ ಪಾಪ ಅವ್ರ ಅಪ್ಪ ಅಮ್ಮ ಮನೆಗೆ ಹೋಗಲ್ಲ.
ಅವರೊಬ್ಬರೇ ಇಲ್ಲಿರ್ತಾರೆ, ಪಾಪ ಬೇಜಾರಾಗ್ತಾರೆ ಹಬ್ಬದಂಥ ಹಬ್ಬದಲ್ಲಿ.
ಅಮ್ಮ, ಬೇಬಿ ಬರ್ತೈತೆ.
ಮಗಳು.
ಅಮ್ಮ, ಬೇಬಿ ಬರ್ತೈತೆ.
ಹಾಂ, ಬೇಬಿನೂ ಬರುತ್ತಾ? ಬೇಬಿ ಇಲ್ಲ ಅಂದರೆ, ನಾನಿಲ್ಲ ಅಂದರೆ ಬೇಜಾರಾಗ್ತಾರೆ ಅಂದ್ಕೊಂಡು ನಾನು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ.
ನೀನು ಬಾ ಬಸ್ಸಿಂದ.
ಯಾಕೆ ಅಂದರೆ ಹಾಂ, ನಾನು ಬರ್ತೀನಿ, ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ.
ನೀನು ಬಾ. ನೀ ಬಾ.
ನಮ್ಮಮ್ಮ ಆ್ಯಕ್ಚುಲಿ ಗೌರಿ ಹಬ್ಬಕ್ಕೆ ಕರೀತಾಯಿದ್ರು. ಆಗ ನಮ್ಮ ಹಸ್ಬೆಂಡ್ ಹೇಳಿದರು ದೀಪಾವಳಿಗೆ ಕಳಿಸ್ತೀನಿ ಅಂತ. ಈಗ ನಮ್ಮಮ್ಮ ಕರೀತಾ ಇದ್ದಾರೆ, ನೋಡೋಣ. ನಾನಲ್ಲಿ ಸಾಂಬಾರು ಕಾಯಕ್ಕೆ ಇಟ್ಟಿದ್ದೀನಿ, ಯಾಕೆಂದರೆ ಸಂಜೆ ಆಗೋದ್ರಿಂದ ಬೆಳಗ್ಗೆ ಬೇಳೆ ಸಾಂಬಾರು ಮಾಡಿದ್ದೆ, ಲೇಟ್ ಆಗಿಬಿಟ್ರೆ ಅಳ್ಸೋಗ್ಬಿಡುತ್ತೆ ಅಂತ ಕಾಯಕ್ಕೆ ಇಟ್ಟಿದ್ದೀನಿ.
ಅಮ್ಮ, ಬೇಳೆ ಸಾರು.
ಅದಕ್ಕಾದಮೇಲೆ ಹೊರಡೋದು ಗಾಯ್ಸ್. ನಾನು ನಿಮಗೆ ಹೋಗಬೇಕಾದ್ರೆ ಸಿಗ್ತೀನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಮತ್ತು ಏನೇನು ತರ್ತೀನಿ, ಸ್ವಲ್ಪ ಐಟಮ್ ತರಬೇಕು, ನೆಕ್ಸ್ಟ್ ವೀಕ್ ಇನ್ನೂ ಸ್ವಲ್ಪ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಐಡಿಯಾ ಇದೆ ಏನೇನು ಮಾಡಬೇಕು ಅಂತ, ನೋಡೋಣ, ಓಕೆನಾ? ಏನು ಬಾಯ್, ನೀವೆಲ್ಲೂ ಹೋಗ್ಬಿಡಿ, ನೀವು ಇಲ್ಲೇ ಇರಿ, ನಾನು ಕಂಟಿನ್ಯೂ ಮಾಡ್ತೀನಿ ಹೋಗ್ಬೇಕಾದ್ರೆ, ಓಕೆನಾ?
ಬಾಯ್ ಬಾಯ್.
ಚಾರ್ಜ್ ಬೇರೆ ಇಲ್ಲ, 24% ಇದೆ, ಹೇಗೆ ಅಂತ ಗೊತ್ತಿಲ್ಲ, ವೆಯ್ಟ್ ಮಾಡಿ.
ನೀನೆಲ್ಲದು?
ಗಾಯ್ಸ್, ಹೋಗ್ತಾ ಇದ್ದೀವಿ. ನನಗಂತೂ ನಮ್ಮ ಬೇಬಿನ ಎತ್ಕೊಂಡು ವ್ಲಾಗ್ ಮಾಡೋಕ್ಕಾಗಲ್ಲ, ಹಾಗಂತ ಅವಳಿಗೆ ಕೆಳಗೂ ಬಿಡೋಕ್ಕಾಗಲ್ಲ, ಬಿದ್ದುಬಿಡ್ತಾಳೆ. ಸ್ಲಿಪ್ಪರ್ ಹಾಕೊಂಡ್ರು ಸಹಿತ ಬಿದ್ದುಬಿಡ್ತಾಳೆ. ಸೊ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಪುಟಾಣಿ ನಾಯಿ ಮರಿಗಳು ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಊಟ ಮಾಡ್ತಿತ್ತು, ಅದೊಂಥರ ಇಷ್ಟ ಆಯಿತು ನನಗೆ. ಆ್ಯಂಡ್ ರೋಡ್ ಸೈಡ್ ಹೋಗ್ತಾ ಇಲ್ಲ, ಮಧ್ಯ ರೋಡಿಂದ ಹೋಗ್ತಾ ಇದ್ದೀನಿ. ಈ ಕಡೆಯಿಂದ ಹೋದರೆ ಬೇಗ ಹೋಗ್ಬೋದು ಅಂತ. ಆ್ಯಂಡ್ ಗಾಯ್ಸ್, ನಮ್ಮ ಮನೇಲೇನೋ ಇನ್ನೊಂದು ಸ್ಪೆಷಲ್ ಚೇಂಜ್ ಆಗಿದೆ, ನೋಡೋಣ ಏನು ಚೇಂಜಸ್ ಆಗಿದೆ, ಗೆಸ್ ಮಾಡಿ, ಓಕೆನಾ? ಆ್ಯಂಡ್ ಫೈನಲಿ ಹತ್ತತ್ರ ಬಂದೆ. ಇಲ್ಲಿ ಕೋಳಿ ಮಾರ್ತಾಯಿದ್ದಾರೆ, ಸ್ಟಾರ್ಟಿಂಗೇ ಕೋಳಿ ಮಾರ್ತಾರೆ. ಈ ಕಡೆ ಮೆಣಸಿನ್ಕಾಯಿ, ಬಟ್ಟೆ ಮತ್ತು ಇದು ಕೆಲವೊಂದು ಥಿಂಗ್ಸ್ ಎಲ್ಲ ಮಾರ್ತಾಯಿದ್ರು. ನೋಡಿದೆ, ಇಷ್ಟ ಆಯಿತು. ಎಲ್ಲ ಶಾಪಿಂಗ್ ಮಾಡೋಕ್ಕಾಗಿಲ್ಲ ಅಂದರೂ ಕೆಲವೊಂದಷ್ಟಾದರೂ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಹೂವು ಎಲ್ಲ ತುಂಬ ಚೆನ್ನಾಗಿತ್ತು. ನಾನೇ ಮಾವಿನ ಹಣ್ಣು ಅಲ್ಲ, ಪಪ್ಪಾಯ. ಸೊ ಗಾಯ್ಸ್, ನಾನು ಏನೇನು ತಗೋತೀನಿ ಅಂತ ತೋರಿಸ್ತೀನಿ. ನಾನು ಒಂದು ಅಂಗಡಿನ ಮಾಡ್ಕೊಂಬಿಟ್ಟಿದ್ದೀನಿ, ಪ್ರಾವಿಜನ್ ಸ್ಟೋರ್. ಏನೇ ಬೇಕಂದರೆ ಅಲ್ಲಿಗೆ ಹೋಗ್ತೀನಿ. ನಾನು ಮಳೆ ಬೇರೆ ಸ್ಟಾರ್ಟ್ ಆಯಿತು ಗಾಯ್ಸ್. ಕೆಲವೊಂದಷ್ಟು ಬೇಕಾಗೇ ಬೇಕಾಗುತ್ತೆ ಹಬ್ಬ ಅಂದಮೇಲೆ. ಸೊ ಹಾಗಾಗಿ ಪ್ರಾವಿಜನ್ ಸ್ಟೋರ್ಗೆ ಹೋಗಿದ್ದೀನಿ. ಅಲ್ಲಿ ತುಂಬ ಮಳೆ ಬರ್ತಾಯಿತ್ತು, ಮನೆಗೆ ಹೋಗಿ ಸಿಗ್ತೀನಿ.
ಹಾಯ್ ಗಾಯ್ಸ್, welcome back. ನೋಡಿ ಹೋಗ್ತಾ ಎಷ್ಟು ಹ್ಯಾಪಿಯಿಂದ ಹೋದೆ ನೋಡಿ, ಹೆಂಗೆ ನೆನ್ಕೊ ಬಂದಿದ್ದೀನಿ. ಫುಲ್ಲು ಮಳೆ ಅಲಾಜಿನಿ ನೋಡಿ, ಇದು ಅಷ್ಟೇ ಫುಲ್ಲು ಮಳೆ. ನಾನು ಅನ್ಕೊಂಡಂಗೆ ಏನೂ ಮಾಡೋಕ್ಕಾಗಿಲ್ಲ, ಬಟ್ ಓಕೆ, ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದಿದ್ದೀನಿ. ನಾನು ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ, ಓಕೆ? ಏನೇನು ತಂದೆ ಅಂತ ತೋರಿಸ್ತೀನಿ. Hi guys, welcome back. So ಬಂದು ತಲೆ ಎಲ್ಲ ಫುಲ್ ನೆಂದಿತ್ತು, ಒಣಗಿಸ್ಕೊಂಡು ರೈಸ್ ಇತ್ತು, ಮುದ್ದೆ ಮಾಡೋಕ್ಕೆ ಇಟ್ಟಿದ್ದೀನಿ.
ಮುದ್ದೆ.
ಇಲ್ಲಿದೆ ಮೇಲೆ, ಆಮೇಲೆ ತೋರಿಸ್ತೀನಿ.
ತೋರಿಸ್ತೀನಿ ಎಲ್ಲ. ಆಮೇಲೆ ನನ್ನ ಕಾಲು ಸ್ವಲ್ಪ ಬಟ್ಟೆ ಒಗೆಯೋದು, ಪಾತ್ರೆ ಬೆಳಗೋದೆಲ್ಲ ಮಾಡೋದ್ರಿಂದ ತುಂಬ ಉರಿತಾ ಇತ್ತು. ಸೊ ಹಾಗಾಗೆಲ್ಲ ಅರ್ಶಿನ ಹಚ್ಕೊಂಡಿದ್ದೀನಿ, ಅಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಆಮೇಲೆ ತೆಗಿಯೋಣ ಅಂದ್ಕೊಂಡು ಮುದ್ದೆ ಮಾಡೋಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಬೇಳೆ ಸಾಂಬಾರಿದೆ. ತೋರಿಸ್ತೀನಿ ತಡಿ,
ಆಮೇಲೆ ಚೋಟಲ್ಲ.
ಆಮೇಲೆ ತೋರಿಸಲ್ಲ. ಮಹಾರಾಣಿಯವ್ರು ಬಟ್ಟೆ ಬಿಚ್ಚಿ ಅಂದರೆ ಬಟ್ಟೆ ಬಿಚ್ಚಲೇ ಇಲ್ಲ, ಅವರು ಅಷ್ಟೇನು ನೆನೆಲಿಲ್ಲ. ನೋಡಿ ಗಾಯ್ಸ್, ನನ್ನ ಕಾಲು ಹೆಂಗಾಗಿದೆ ನೋಡಿ. ತುಂಬ ಅಂದರೆ ತುಂಬಾ ಪೇನು ಕಾಲು ಮಾತ್ರ.
ಓಡಲೆ.
ಸೊ ಗಾಯ್ಸ್ ನೋಡಿ, ಇಲ್ಲಿ ಮುದ್ದೆ ಆಗ್ತಾ ಇದೆ, ಆಗಲಿ ಬನ್ನಿ ಇವಾಗ ತೋರಿಸ್ತೀನಿ. ಗಾಯ್ಸ್ ನೋಡಿ, ಇಲ್ಲಿ ತೊಗೊಂಬಂದಿದ್ದೀನಿ. ಇವಾಗ ಬನ್ನಿ ಏನೇನು ತಂದಿದ್ದೀನಿ ಅಂತ ಎಲ್ಲ ತೋರಿಸ್ತೀನಿ. ಗಾಯ್ಸ್, ಹಬ್ಬಕ್ಕೆ ಏನು ಮಾಡೋದು ಏನು ಮಾಡೋದು ಅಂದರೆ ಎಲ್ಲ ರೆಸಿಪಿಗಿಂತ ಬೆಸ್ಟ್ ರೆಸಿಪಿ ನನ್ನ ಪ್ರಕಾರ ಒಬ್ಬಟ್ಟು. ಆ್ಯಂಡ್ ಇತ್ತೀಚೆಗೆ ನಮ್ಮ ಬೇಬಿ ಒಬ್ಬಟ್ಟು ಕೂಡ ತುಂಬ ಇಷ್ಟಪಟ್ಟು ತಿಂತಾಳೆ.
ಅಮ್ಮ ಒಬ್ಬ ತಿಂತಿದ್ದು.
ಸೊ ಅದಕ್ಕೆ 1 kg ತೊಗೊಂಡಿದ್ದೀನಿ ಮೈದಾ ಹಸಿಟ್ಟು.
ನಾನು ತಿಂತಿದ್ದು. ಇದು ನಾನು ತಿಂದು.
ನೆಕ್ಸ್ಟು ಉಪ್ಪು ತೊಗೊಂಡಿದ್ದೀನಿ, ಯಾಕೆ ಅಂದರೆ ಇದು ತಡಿತೀನಿ ಹಬ್ಬದ್ದೆಲ್ಲ ದೇವ್ರಿಗಿಟ್ಟು ಎಡೆ ಮಾಡೋದ್ರಿಂದ ಫ್ರೆಶ್ಶೇ ಬಳಸೋದು.
ಉಪ್ಪು ರಜೆ ಇವತ್ತು. ನೋಡಿ.
ನೆಕ್ಸ್ಟ್ ನಮಗೆ ನಮ್ಮ ಮನೇಲಿರೋ 3 ಜನಕ್ಕೂ ಫೇವ್ರೆಟ್ ಅವಲಕ್ಕಿ ಮತ್ತು ಅರಿಶಿನ ಕೂಡ ಸಪ್ರೇಟಾಗಿ ತೊಗೊಂಡಿದ್ದೀನಿ.
ಅದು ಕೂಡ
ಆ್ಯಂಡ್ ಈ ಸತಿ ನಾನು ಕಡಲೆಬೇಳೆಯಿಂದ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಕಡ್ಡೆ
ಯಾವಾಗಲೂ ತೊಗರಿಬೇಳೆಯಿಂದ ಒಬ್ಬಟ್ಟು ಮಾಡ್ತಿದ್ದೆ. ಸೊ ಈ ಸತಿ ಕಡಲೆಬೇಳೆಯಿಂದ ಮಾಡ್ತೀನಿ, ತುಂಬಾ ಟೇಸ್ಟಿಯಾಗುತ್ತೆ. ಈವನ್ ಹೇಳಬೇಕು ಅಂದರೆ ತೊಗರಿಬೇಳೆಕ್ಕಿಂತ ಕಡಲೆಬೇಳೆ ತುಂಬ ಟೇಸ್ಟಾಗಿ ಆಗೋದು. ಆ್ಯಂಡ್ ಇದು ರೈಟ್ ಜಾಸ್ತಿ, ಇದು ರೈಟ್ ಕಡಿಮೆ, ರೈಟ್ ಕೂಡ ಕಡಿಮೆ, ಕಡಿಮೆ ದುಡ್ಡಲ್ಲಿ ಒಂದು ಒಳ್ಳೆ ಬೆಸ್ಟ್ ಅಡುಗೆ ಆಗುತ್ತೆ ಇದು.
ಇದು ಮಸು ಮಾಸ.
ಇದರಲ್ಲಿ ಮಾಡಿ ನೋಡಿ ಗೈಸ್. ಯಾರ್ಯಾರಿಗೆ ಕಡಲೆಬೇಳೆ ಒಬ್ಬಟ್ಟು ತುಂಬ ಇಷ್ಟ ಕಾಮೆಂಟ್ ಮಾಡಿ. ಆಮೇಲೆ ಪಾತ್ರೆ ತೊಳೆಯೋ ಸೋಪು ಮತ್ತು ತೊಗರಿಬೇಳೆ ಕಡಲೆಬೇಳೆ ಎರಡು ತೊಗೊಂಡಿದ್ದೀನಿ. ಇಷ್ಟೇ ಅಲ್ಲ, ಇನ್ನೂ ತಗೋಬೇಕು. ಇಕ್ಕು ಇಷ್ಟೇ ಅಲ್ಲ ಗೈಸ್, ಇನ್ನೂ ತಗೋಬೇಕು. ಸದ್ಯಕ್ಕೆ ಇಷ್ಟು ಸುಮ್ಮನೆ ಇರ್ತೀನಿ, ಸದ್ಯಕ್ಕೆ ಇಷ್ಟೇ ತಗೊಬಂದಿರೋದು ನಾನು.
ಇದು
ಯಾಕೆಂದರೆ ಮಳೆ ಬಂತು, ನಿಮಗೆ ತೋರಿಸ್ದೆ ಅಲ್ಲ, ಮಳೆ ಬಂತು. ಸೊ ಹಾಗಾಗಿ ಸುಮ್ಮನೆ ಇರ್ತೀನಿ. ನೆಕ್ಸ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದು ರಾಗಿ ದೋಸೆ ಮಾಡೋಕ್ಕಾಗಲಿ, ಆಮೇಲೆ ಒಬ್ಬಟ್ಟಿಗೆ ಒಂದು ಪ್ಯಾಕು, ಮತ್ತು ರಾಗಿ ದೋಸೆ ಅದು ಇದು ಮಾಡಬೋದು ಅಂತ ಒಂದು ಪ್ಯಾಕ್ ತೊಗೊಂಡಿದ್ದೀನಿ, ಅರ್ಧ ಅರ್ಧ kgದು. ನೆಕ್ಸ್ಟ್ ಬಂದು ನಾವು ಯೂಸ್ ಮಾಡೋದು ಸಂತೂರ್ ಸೋಪು ಮತ್ತು ಕಾಳುಗೊಜ್ಜು ಮಾಡೋಕ್ಕೆ ಕಡಲೆಕಾಳು ತೊಗೊಂಡಿದ್ದೀನಿ.
ಅಮ್ಮ, ನಾನು ತಿಂತೀನಿ.
ನೆಕ್ಸ್ಟು ಅಡುಗೆಯಲ್ಲಿ ಏನೇ ಮಾಡಿದ್ರೂ ಬೋಂಡ ಇರಲೇಬೇಕು.
ಅರ್ಧ ಒಂದು ಇದ್ದೀವಿ.
ಲೈಕ್ ಇದು ಪಕೋಡ ಫ್ಲೇವರ್ ಅಂತೆ, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಪಕೋಡ ಕಡಲೆಬೇಳೆಲ್ಲೂ ಮಾಡ್ಬೋದು, ನೋಡೋಣ ಈ ಸತಿ ಇದರಲ್ಲಿ ಬೋಂಡ ಮಾಡೋಣ ಅಂತ ತೊಗೊಂಡಿದ್ದೀನಿ. ಆ್ಯಂಡ್ ಹಪ್ಳ ಕೂಡ ತೊಗೊಂಡಿದ್ದೀನಿ. ಆಲ್ರೆಡಿ ಹಪ್ಳ 2 ಕರ್ದು ಈ ಮುದ್ದು ಬೇಬಿಗೆ ಕೊಟ್ಟೆ ಅಲ್ಲ, ಹಪ್ಳ ತಿಂದ, ಹಪ್ಳ ತಿಂದ್ಲು. ಆ್ಯಂಡ್ ನನಗೆ ಇತ್ತೀಚೆಗೆ MTR sambar ಪುಡಿಯಲ್ಲಿ ಸಾಂಬಾರು ತುಂಬ ಒಂದು ದಿವಸ ತರಿಸಿ ಟೇಸ್ಟ್ ಸುಮ್ಮನೆ ಇರ್ತೀನಿ.
ಒಂಬತ್ತು ಹಣ್ಣು
ಇದು ಮನೆಯಲ್ಲಿ ಅಡುಗೆ ಮಾಡೋಕ್ಕೆ MTR sambar ಪುಡಿಯಲ್ಲಿ ನಾನು ಮೊನ್ನೆ ನಮ್ಮ ಹಸ್ಬೆಂಡ್ ಕೈಯಲ್ಲಿ ತರಿಸಿ ಅಡುಗೆ ಮಾಡಿದ್ದೆ.
ಹಣ್ಣು ಬೇಬಿ ಅಬ್ಲಿ ಬೇಬಿ
ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು ಗೈಸ್. ಸೊ ಹಾಗಾಗಿ ಇದೊಂದು ಮೂರು ತೊಗೊಂಡಿದ್ದೀನಿ.
10 ರುಪೀಸ್ ಒಂದಿದು. ಹಾಂ, ನೋಡಿ ಇಲ್ಲಿ ಇದೇನೋ ವಿತ್ತು ಏನೋ ಆಯಿಲಿಗೆ ಏನೋ ಫ್ರೀ ಅಂತೆ. ಮತ್ತು ನಾನು 10 ರುಪೀಸ್ 30 ಕೊಟ್ಟೆ. ಆಮೇಲೆ ಕ್ಯಾರೆಟು, ಟೊಮೊಟೊ 2 ಕೆಜಿ, ಪಟೋಟ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ.
ಅದು ಎಣ್ಣೆ, ಅದು ಎಣ್ಣೆ, ಅದು ಎಣ್ಣೆ.
ನಮ್ಮ ಬೇಬಿಯಿಂದ ಹಿಡ್ದು ನನ್ನಿಂದ ಹಿಡ್ದು ಎಲ್ರಿಗೂ ಇಷ್ಟ
ಆಯ್ತಿ ಫೋಟು ಫೋಟು ನಾನು ಮಾತಾಡೋದು.
ಪಟ್ಯಾಟೊ. ನೀನು ಮಾತಾಡ್ತೀಯ? ಏನು ಮಾತಾಡ್ತೀಯಾ?
ಫೋನು.
ನೆಕ್ಸ್ಟು ಗಾಯ್ಸ್, ಇದು ರುಚಿ ಗೋಲ್ಡ್ ಆಯಿಲ್ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ, ಮೂರು ತೊಗೊಂಡಿದ್ದೀನಿ.
ಎಣ್ಣೆ, ಇದು ಎಣ್ಣೆ, ಇದು
ಯಾಕೆ ಅಂದರೆ ನಾನು ದೇವರಿಗೆ ಕೊಬ್ಬರಿ ಎಣ್ಣೆ, ರುಚಿ ಗೋಲ್ಡ್ ಮತ್ತು ಹರಳೆ ಯಾವುದು ಎಳ್ಳೆಣ್ಣೆ, ಇಷ್ಟು ಮೂರು ಮಿಕ್ಸ್ ಮಾಡಿ ಹಾಕ್ತೀನಿ.
ಗೊಬ್ಬರ ಎಣ್ಣೆ, ಇದು
ಮೂರು ಥರದ್ದು ಎಣ್ಣೆ. ದೇವರೆಣ್ಣೆ ತುಂಬ ಕಾಸ್ಟ್ಲಿ ಅಲ್ವಾ, ಚೆನ್ನಾಗೂ ಇರುತ್ತೆ ಅಂದ್ಕೊಂಡು ಇದನ್ನು ಹಾಕೋದು. ಸೊ ಇದನ್ನೆಲ್ಲ ಇಷ್ಟು ಎತ್ತಿಡಬೇಕು. ಎತ್ತಿಟ್ಟು ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಓಕೆ.
ಇದು ನಾನು.
ಸೊ ಗಾಯ್ಸ್, ಏನಂದರೆ ಇವಾಗ ರಾತ್ರಿ ಆಗಿದೆ, ರಾತ್ರಿ ಸಮಯ. ರಾತ್ರಿ ಊಟಕ್ಕೆ ಸ್ವಲ್ಪ ರೈಸ್, ಮುದ್ದೆ, ಸಾಂಬಾರ್. ರೈಸ್ ಫುಲ್ ಕಂಟ್ರೋಲ್ ಮಾಡಲ್ಲ, ಇಷ್ಟು ತಿಂದೇ ತಿಂತೀನಿ. ತುಪ್ಪ ಆ್ಯಂಡ್ ನಮ್ಮ ಹಸ್ಬೆಂಡ್ಗೆ ಆಮೇಲೆ ಫ್ರೆಂಚ್ ಫ್ರೈಸ್ ಮಾಡಬೇಕು. ಅಷ್ಟೇ ಇವತ್ತಿನ ರುಟೀನ್. ಸೊ ಇದೆಲ್ಲ ತಿಂದು ನಾನು ನಿಮಗೆ ಆಮೇಲೆ ಸಿಗ್ತೀನಿ. ನೋಡಿ ಇಲ್ಲಿ, ನೋಡಿ ಇಲ್ಲಿ, ನಮ್ಮನೆ ಮುದ್ದು ಬಂಗಾರಿ ಆಲ್ರೆಡಿ ರೆಡಿ ತಿನ್ನೋಕ್ಕೆ. ನನ್ನ ಜೊತೆನೇ ಕೂತ್ಕೊಂಡು ತಿಂತಾಳವಳು. ನೋಡೋಣ, ನಮ್ಮ ಹಸ್ಬೆಂಡ್ಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ಯಾವುದೇ ಥರ ನಾನ್ ವೆಜ್ ಮಾಡಲ್ಲ. ಅವ್ರನ್ನ ಕೇಳಿ ಫ್ರೆಂಚ್ ಫ್ರೈಸ್ ಮಾಡಬೇಕು. ಈಗ ಸದ್ಯಕ್ಕೆ ನಾನು ಇದಕ್ಕೊಂದು ಹಪ್ಳ ಕರ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ನಂಗೆ ಸುಸ್ತಾಗ್ತಿದೆ. ಮಳೆಯಲ್ಲಿ ನೆಂದು ಸ್ವಲ್ಪ ಐಟಮ್ಸ್ ಎಲ್ಲ ತಂದು ಸಾಕಿಷ್ಟೆ. ಸೊ ಗಾಯ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ please like, share and comment. And ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.